ಚಾಕು ಉಂಟಾ?
ಇಷ್ಟು ನಾನೇ ತಿನ್ನದಾ?
ಚಾಕು
ತಾಲೊಂದುಂಡ.
ಬಾಯ್ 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 ಬಾಯ್.
ಬಾಯ್. ಬಾಯ್.
Hi friends, Revathi Kannada ವ್ಲಾಗ್ಗೆ ಸ್ವಾಗತ. ಇದು ಭಾನುವಾರದ ವಿಡಿಯೋ. ಭಾನುವಾರ ನಮಗೆ ವಾಸುಮಾಮನ ಮನೆಯಲ್ಲಿ ಊಟಕ್ಕೆ ಕರೆದಿದ್ರು. ಏನು ಸ್ಪೆಷಲ್ಲು ಅಂದರೆ, ನಾನು ಚಿನ್ನು ಮದುವೆ ವಿಡಿಯೋ ಅಂತ ನಿಮಗೆ ಹಾಕಿದ್ದೆ, ನೀವೆಲ್ಲ ನೋಡಿರ್ತೀರ. ಆ ಚಿನ್ನು ಮತ್ತು ಅವ್ರ ಮನೆಯವರಿಗೆ ವಾಸುಮಾಮನ ಮನೆಗೆ ಊಟ ಇತ್ತು, ಹಾಗಾಗಿ ನಾವು ಹೋಗಿ
ಅವ್ರ ಮನೆ ಪಕ್ಕದ ಮನೆಯವರು.
ಮಾಮ ನಾವು ಹೊರಟಾಗ ಮಧ್ಯಾಹ್ನ ಎರಡು ಗಂಟೆ ಆಗಿರ್ಬೋದು. ನಾನು ಮನೆಯಲ್ಲಿ ಚಿಕನ್ ಮಾಡಿದ್ದೆ. ಚಿಕನ್ ಎಲ್ಲ ಅಡುಗೆ ಮಾಡಿಬಿಟ್ಟು ಊಟಕ್ಕೆ ರೆಡಿ ಆಗಬೇಕು ಅನ್ನೋಷ್ಟೊತ್ತಿಗೆ ಮಾಮ ಮೇಲೆ ಮೇಲೆ ಫೋನ್ ಮಾಡ್ತಾಯಿದ್ರು. ಬೆಳಗ್ಗೆನೇ ಫೋನ್ ಮಾಡಿದರು, ಬನ್ನಿ ಮತ್ತು ಮಧ್ಯಾಹ್ನ ಊಟಕ್ಕೆ ಮಿಸ್ ಮಾಡಬೇಡಿ ಅಂತ ಹೇಳ್ಬಿಟ್ಟು. ನಾವು ಯಾವಾಗಲೂ ಮನೆಯಲ್ಲೇ ಬಟ್ಟೆ ಹೊಲಿತಾ ಇರೋದಲ್ಲ, ಎಲ್ಲ ಫಂಕ್ಷನ್ಗಳಿಗೂ ಅಟೆಂಡ್ ಮಾಡೋದು ತುಂಬಾ ಕಡಿಮೆ. ತುಂಬ ಹತ್ತಿರ ರಿಲೇಷನ್ ಫಂಕ್ಷನ್ ಇದ್ದರೆ ಮಾತ್ರ ನಾನು ಫಂಕ್ಷನ್ಗಳಿಗೆ ಹೋಗ್ತೀನಿ. ಯಾಕಂದರೆ ಎನಿ ಟೈಮ್ ಬಟ್ಟೆ ಸ್ಟಿಚ್ ಮಾಡೋದಕ್ಕೆ ಇರೋದ್ರಿಂದ ಕೆಲವು ಕಮಿಟ್ಮೆಂಟ್ ಮಾಡ್ಕೊಂಡಿರ್ತೀವಲ್ಲ, ಅಂದರೆ ಬಟ್ಟೆ ಕೊಡ್ತೀವಿ ಈ ಟೈಮಿಗೆ ಅಂತ ಹೇಳಿರ್ತೀವಲ್ಲ, ಹಾಗಾಗಿ ಎಲ್ಲಿಗೆ ಹೋಗೋದಕ್ಕೂ ಆಗೋದಿಲ್ಲ. ಇದು ಭಾನುವಾರ ಆಗಿತ್ತು, ಸ್ವಲ್ಪ ಬಟ್ಟೆ ಇವತ್ತು ಕೊಡೋದು ಕಡಿಮೆ ಇತ್ತು. ಯಾಸ್ಮಿನ್ ಸಹಿತ ರಜೆ ಮಾಡಿದ್ಲು, ಹಾಗಾಗಿ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ನಾನೇ ನಮ್ಮ ಮನೆಯವ್ರನ್ನ ಕರ್ಕೊಂಡು ಒತ್ತಾಯ ಮಾಡಿ ಹೋದೆ. ಅಂದರೆ ಅವರು ಕೆಲಸದಿಂದ ಬಂದಿದ್ದರು, ತುಂಬ ಸುಸ್ತಾಗಿರುತ್ತಲ್ವ, ಎಲ್ಲಿ ಹೋಗೋಕ್ಕೂ ಇಷ್ಟ ಅನಿಸಲ್ಲ. ಆದರೆ ನಿಮ್ಮ ಮಾವನ ಮನೆಗೆ ಅಲ್ವಾ ಬನ್ನಿ ಅಂತ ಕರ್ಕೊಂಡೋದ್ವಿ. ನೋಡಿ, ಇದು ಎಡಳ್ಳಿ ದಾಟಿ ನಾವು ಹೊಸನಗರ ಹೋಗೋ ರೋಡಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲೇ ಸ್ವಲ್ಪ ಕ್ರಾಸ್ ಆದರೆ ಮಾಮನ ಮನೆ ಬರುತ್ತೆ. ನಮ್ಮ ಆನಂದಪುರಕ್ಕಿಂತ ಎರಡು ಕಿಲೋಮೀಟ್ರ್ ಅಷ್ಟೇ ದೂರ. ರೈಲ್ವೆ ಟ್ರ್ಯಾಕ್ ನೋಡಿ, ಇದು ಶಿವಮೊಗ್ಗ ಹೋಗುತ್ತೆ, ಈ ಕಡೆ ರೈಲ್ವೆ ಟ್ರ್ಯಾಕ್ ಸಿಗುತ್ತೆ. ಒಂದೊಂದ್ಸಲಿ ರೈಲು ಆ ಕಡೆ ಈ ಕಡೆ ಪಾಸ್ ಆಗುವಾಗ ಗೇಟ್ ಹಾಕಿರ್ತಾರೆ. ಇವಾಗೇನೋ ಆ ಥರ ಇರಲಿಲ್ಲ, ಇಲ್ಲೇ ಕ್ರಾಸ್ ಆಗಿಬಿಟ್ಟು ಬಂದ್ವಿ. ಇನ್ನೇನು ಸ್ವಲ್ಪ ದೂರದಲ್ಲಿ ಮಾಮನ ಮನೆ ಬರುತ್ತೆ. ಇದು ಎಡಳ್ಳಿ ಸ್ಕೂಲು ಅಂದ್ಬಿಟ್ಟು ತುಂಬಾ ಗ್ರೀನರಿ ತುಂಬ ಚೆನ್ನಾಗಿತ್ತು. ನೋಡಿ, ಮಾಮನ ಮನೆ ಹತ್ರ ಬಂದ್ವಿ.
ದುಡ್ಡು ಕೊಟ್ಟಿದ್ ಕರ್ತೀನಿ.
ನಮ್ಮ ಪವನ ಹಂಗೆ ಅಂತಿದ್ರು. ಇವಾಗ ಇವಾಗ ತರಕಾರಿ ಎಲ್ಲ ತಿಂತಾನೆ ಅವನು.
ಮೀನ್ ಸೂಪರ್ ಇದೆ. ಮೀನ್ ಫ್ರೈ.
ಹೋ.
ಏನೇನ್ ಹಾಕ್ ಮಾಡಿದ್ರು, ಏನೇನ್ ಹಾಕ್ ಮಾಡಿದ್ರು ಅಂತ ಅವ್ರನ್ನ ಕೇಳ್ಬೇಕು.
ಸೂಪರ್.
ಏನೇನ್ ಹಾಕ್ ಮಾಡಿದ್ರು ಅಂತ.
ಅವ್ರು ಕೇಳ.
ಏನೇನ್ ಹಾಕಿದ್ರಿ ಮಮ್ಮಿ? ಏನೇನ್
ವೀಣಾಂಟಿ ಮಾಮಿ ಸ್ವಲ್ಪ ರೆಸಿಪಿ ಹೇಳಿ, ಇಲ್ಲಿ ಕ್ಯಾಮ್ರಾ.
ವೀಣಾಂಟಿ ಮಾಮಿ ಅಂತ ಯಾರು ಹೇಳಲ್ಲ.
ನನಗೆ ದೊಡ್ಡಮ್ಮ ಅದು.
ನೀನ್ ದೊಡ್ಡಮ್ಮ. ನನಗೆ ಎಲ್ಲ ಆಶ್ಚರ್ಯ ಆಗಿತ್ತು ಗೊತ್ತಾ, ಇಂದ್ರ ಟೀಚರ್ ಬಂದ್ರು, ಅವರು ನಿಮ್ಮ ವಾಸಮ್ಮನ ಅವ್ರ ಮನೆಯವರಿದಾರಲ್ಲ, ಅವ್ರು ನನ್ನ ಸ್ಟೂಡೆಂಟ್. ನಾನು ಸ್ವಲ್ಪ ದಿವಸ ಪಾಠ ಮಾಡಕ್ ಹೋದಾಗ ನಂಗೆ ಅವಾಗ ಹೌದಾ ಅಂದೆ. ಅವರು ನಂಗೂ ಟೀಚರೇ.
ಹ್ಮ್ ಅವ್ರು ಫಸ್ಟ್ ಬಂದಾಗ ಹೊಸೂರಿಗೆ.
ಬಂದ್ರಲ್ಲ ನಂಗೆ ಐದನೇ ಕ್ಲಾಸ್ ಇದ್ದೆ ನಾನು ಅವ್ರು ಬಂದಾಗ, ಇಂದ್ರ ಟೀಚರ್ ಅವಾಗ.
ಹ್ಮ್
ಅವ್ರು ಹೇಳಿದ್ರು ಅವಾಗ, ಹೌದಾ ಟೀಚರ್ ಅಂದೆ ನಾನು.
ಹ್ಮ್
ಅವ್ರು ಅಲ್ಲಿಗೆ ಟ್ರೈನಿಂಗ್ಗೆ ಬರ್ತಿದ್ರಾ? ಇಲ್ಲ, ಜಾಬ್
ಅದೇ ಫಸ್ಟ್ ಅವರಿಗೆ ಕೆಲಸ ಜಾಬ್ ಆದಾಗ ಹೊಸೂರಿಗೆ ಹಾಕಿದ್ರ.
ಹ್ಮ್ ಹ್ಮ್
ಅವ್ರು ಒಂದು ಐದಾರು ತಿಂಗಳು ಮಾಡಿ ಆಮೇಲೆ ಇಲ್ಲಿಗೆ ದಾಸಕೊಪ್ಪ ಇದು ಮಾಡಿ.
ಹ್ಮ್ ಇಲ್ಲ, ಅನಂತಪುರ ನಮ್ಮ ಮನೆ ಹತ್ರ ಐತಲ್ಲ ಸ್ಕೂಲ್. ಹೊಳೆ ಮೀನು ಮಾಮಿ ನಿಮ್ಮ ಅಮ್ಮನ ಕುತ್ಕೊಳ್ಳಿ ತಡಿ.
ಅದೇ ಅಮ್ಮ ಅಮ್ಮ ಊಟ ಮಾಡ್ಲೆ.
ಅವ್ರದ್ದೆಲ್ಲ ಮಾಡ್ಕೊಂತ ಬಾ ಅಷ್ಟೊತ್ತಿಗೆ ಬರ್ತಾರೆ.
ನೀನು
ಮೀನು ಒಳೆ ಮೀನು ಫ್ರೈ ಸೂಪರ್ ಆಗೈತೆ.
ಬಾಡೂಟ ಮೀನು
ಇವರು
ಮದುಮಗಳು.
ಅಜ್ಜಿ ಬಿಟ್ಟು ನಿಧಾನಕ್ಕೆ ಮಾಮನ ಮನೇಲಿ ಸೊಸೆಗೆ ಬಾಡೂಟ ಅಂತ ಮೀನ್ ಸ್ಪೆಷಲ್.
ಬಾಡೂಟ. ಹ್ಮ್
ಕಾಣಿಸ್ತಿದ್ಯಾ?
ಈಗ ರೆಡಿ.
ಕೈ ಹಿಂಗ್ ಮಾಡಿ ನಿಮ್ಮ ಮನೆಲ್ಲ. ಹಾ,
ಎಲ್ಲ ಹಿಂಗೆ ಇಟ್ಕೊಳ್ಳಿ.
ಎಲ್ಲ ಹಿಂಗ್ ಇಟ್ಕೊಳ್ಳಿ, ಕೈ ಹಿಂಗ್ ಮಾಡಿ. ಸೂಪರ್ ಅನ್ನಿ, ಸೂಪರ್ ಅನ್ನಿ, ಅನ್ನಿ ಸೂಪರ್ ಸೂಪರ್ ಸೂಪರ್
ಸೂಪರ್ ಸೂಪರ್
full ಖಾರ ಖಾರ.
ಸೂಪರ್. ಚೆನ್ನಾಗಿದೆ.
ಊಟ ಎಲ್ಲ ಮುಗಿದ್ಮೇಲೆ ಹೊರಗಡೆ ಬಂದ್ವಿ. ಚಿನ್ನು ಮನೆಯವ್ರದ್ದೆಲ್ಲ ಫಸ್ಟೇ ಊಟ ಆಗಿತ್ತು ನಾವು ಹೋಗೋ ಅಷ್ಟರಲ್ಲಿ. ನಾವು ಹೋಗೋ ಅಷ್ಟರಲ್ಲಿ ಊಟಕ್ಕೆ ಒಂದು ಟ್ರಿಪ್ ಮುಗಿದ್ಬಿಟ್ಟು ಎರಡನೇ ಟ್ರಿಪ್ ಅಂದರೆ ಲೇಡೀಸ್ ಎಲ್ಲ ಊಟ ಮಾಡೋಕ್ಕೆ ರೆಡಿಯಾಗಿದ್ದರು. ನಾವೆಲ್ಲ ಒಟ್ಟಿಗೆ ಕೂತ್ಕೊಂಡು ಎಂಜಾಯ್ ಮಾಡ್ಕೊಂಡು ಊಟ ಮಾಡಿದ್ವಿ. ಹಾಗೆ ಚಿನ್ನು ಮನೆಯವ್ರು ನೋಡಿ, ಚಿನ್ನು ಚಿನ್ನು ಮನೆಯವರು ಇವತ್ತು ಸಂಜೆನೇ ಅವರು ಟ್ರೈನಿಗೆ ಹೊರಡಬೇಕಿತ್ತು. ಮಧ್ಯಾಹ್ನ ಇಲ್ಲಿ ವಾಸಮಾಮನ ಮನೆಗೆ ಊಟ. ಅವರು ಶನಿವಾರ ಸಂಜೆನೇ ಬಂದಿದ್ದರು. ಶನಿವಾರ ಮತ್ತು ಇದ್ಬಿಟ್ಟು ಭಾನುವಾರ ಮಧ್ಯಾಹ್ನ ಇಲ್ಲಿ ಊಟ ಮಾಡಿ ಮತ್ತು ನಮ್ಮ ಮನೆಗೆ ಕರೆದಿದ್ರು ಊಟಕ್ಕೆ, ಅಲ್ಲಿಗೆ ಹೋದರು. ನೋಡಿ ವಾಸಮಾಮನ ಮಗ ಇವನು ಕ್ರಿಕೆಟ್ ಆಡ್ತಾ ಇದ್ದಾನಲ್ಲ. ನಮ್ಮ ಮಕ್ಕಳು ಇಬ್ಬರು ಅಂದರೆ ಈಗ ಒಂದೇ ಬೈಕಲ್ಲಿ ನಾಲ್ಕು ಜನ ಬರೋಕ್ಕಾಗಲ್ವಲ್ಲ, ಹಾಗಾಗಿ ನಾನು ನಮ್ಮ ಮನೆಯವರು ಇಬ್ಬರೇ ಬಂದ್ವಿ. ವಾಸಮಾಮನ ಮಕ್ಕಳು, ಜಗದೀಶ್ ಮಾಮನ ಮಕ್ಕಳು, ಹಾಗೆ ಚಿನ್ನು ನೋಡಿ ನಾನು ರೇಗಿಸ್ತಾ ಇದ್ದೆ ಮನೆಯವ್ರ ಜೊತೆಗೆ ನಿತ್ಕ ಅಂತ ಹೇಳ್ಬಿಟ್ಟು. ಅವಳಿಗೆ ಫುಲ್ ನಾಚಿಕೆ, ನಗಾಡ್ತಾ ಇದ್ಲು. ಚಿನ್ನು ಮನೆಯವ್ರಿಗೆ ಹೇಳ್ತಾ ಇದ್ಲು, ಎಷ್ಟು ಆಟ ಆಡ್ತೀರಾ ಸಾಕು, ಇದೊಂದು ಬಾಲ್ ಮಾತ್ರ ಆಟ ಆಡಿ ಮತ್ತೆ ರೆಸ್ಟ್ ಮಾಡಿ ಸ್ವಲ್ಪ ಹೊತ್ತು ಅಂತ ಹೇಳ್ತಾ ಇದ್ಲು. ಹಾಗೆ ನಾವು ಹೊರಟ್ವಿ. ಕೊಡ್ರಿ ಮಾಮನ ಮನೆ
ಕಟ್ಸ್ಬೋದಾ?
ಬೇಡ
ಮಜಾ ಆಗುತ್ತೆ.
ಸಾಕು. ಹ್ಞೂ ಹೌದು.
ತಿಂದು ಬೇಜಾರಾಗ್ತದೆ.
ಬಾಯ್ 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 ಮಾಡಿ, ಬಾಯ್ ಮಾಡಿ, ಎಲ್ಲ ತುಂಬ್ಕೊಂಡ್ರಿ.
ಎಲ್ಲ ಇವ್ರು ಇವ್ರದ್ದು ಟೈಲರ್ಸ್ ಎಲ್ಲ ಬರ್ತಾರಲ್ಲ, ಹಣ್ಣೆ ತಗೋಬೋದು.
ಹಾಂ ಬಾಯ್ ಮಾಡಿ,
ಬಾಯ್ ಬಾಯ್.
ಬಾಯ್ ಬಾಯ್. ನಾವು ಹೊಂಟ್ವಿ, ನಾವು ಹೊಂಟ್ವಿ, ನಾವು ಹೊಂಟ್ವಿ.
ಬಾಯ್ ಬಾಯ್.
ಹಾಂ ಹಾಂ ನಾವು ಹೋಗೋದು ಈಗ.
ಇಲ್ಲ
ಅಲ್ಲ, ಅಲ್ಲಿ ಸಂಘ ಹಾಕೋಬೇಕಂತಿಲ್ಲ, ಇರ್ತಿದ್ದೆ ಸ್ವಲ್ಪ ಹೊತ್ತು.
ಸಂಘ
ಫೋನ್ ಹಾಂ ಧರ್ಮಸ್ಥಳ ಸಂಘದಿದಂತೆ.
ಹೌದಾ? ನಮ್ದಿತ್ತು ಕಣೆ ಇವತ್ತು ಒಕ್ಕೂಟ.
ಹೌದಾ? ಒಕ್ಕೂಟನೇ.
ಹಾ, ಮೆಸೇಜ್ ಮಾಡಿದರೆ ಫೋನ್ ಮಾಡಿದರೆ ಬಲ ಸುರೇಖ ಬಲ.
ಹಾಂ ಒಕ್ಕೂಟನೇ ಅಂತ. ಬರ್ರಿ ಬರ್ರಿ ಬರ್ರಿ. ಯಶೋದ ಆಂಟಿ, ಸುರೇಖ ಮಾಮಿ, ಚಿನ್ನು, ಹೋಗಿ ಕಟ್ ಹೋಗಿ ಆ ಕಡೆ ಅಂತೇಳಿ.
ಹೋಗಿ ಆ ಕಡೆ.
ಬಾಯ್ ಬಾಯ್ ಬಾಯ್
ಬಾಯ್. ಅಮ್ಮ ಮಗಳು ನೋಡಿ, ಇವತ್ತು ಮದ್ವೆ ವಿಡಿಯೋದಲ್ಲಿ ತೋರ್ಸಕ್ಕಾಗಿಲ್ಲ ಅಮ್ಮ ಮಗಳನ್ನ.
ಯಾಕೆ?
ಗೊತ್ತಾಗುತ್ತೆ ಅವರೇ ಅಮ್ಮ ಮಗಳಂತ.
ಇವ್ರ ಅಮ್ಮ ಮಗಳು ಒಟ್ಟಿಗೆ ನಿಂತ್ಕೊಳ್ಳಿ ನಿಂತ್ಕೊಳ್ಳೆ. ಇವ್ರ ಅಮ್ಮ ಮಗಳು ಇನ್ನು ಎರಡು ವರ್ಷ ಬಿಟ್ಟು ನೀನ್ ಬರುವಾಗ
ಹಾ, ನಾನು
ಹೇಗಿರ್ತಾಳೆ ಅಂತೇಳಿ ನೋಡಕ್ಕಾಗತ್ತಾ? ನೆನ್ಪಿರುತ್ತಾ ಚಿನ್ನು?
ಸ್ವಲ್ಪ ದಪ್ಪಾಗಿ ಬರ್ತೀನಿ, ಪವರ್ಫುಲ್.
ಹಾ ಹಾ ಪವರ್ ಏನ್ ಹೊಂಟ್ರು. ಟಾಟಾ ಮಾಡಿ ನಮ್ಮ ವಿಡಿಯೋಕ್ಕೆ.
ಕಳ್ಸ್ಕೊಡ್ತೀನಿ.
ಹಾ ಹಾ ಆಯ್ತು. ಅಲ್ಲ, ಮಾಮನ್ ಮನೆ ಅವತ್ತು ಇದ್ರಲ್ಲಿ ಕತ್ಲಲ್ಲಿ ಇವ್ರಂತ ಅವ್ರು ಬೇಡ ಬೇಡ ಅಂತಾರೆ.
ಅಲ್ಲಿ ನೋಡಿ, ಅಲ್ಲೊಂದು ಇಲ್ಲೊಂದು.
ಅಲ್ಲೊಂದು ಇಲ್ಲೊಂದು ಅವರಿಬ್ರು ಯಾಕೋ ಅಷ್ಟಷ್ಟು ದೂರ ಗ್ಯಾಪ್ ಗ್ಯಾಪ್ ಕೊಡ್ತಿ ಯಾಕೆ ಹಿಂಗೆ? ಏ ನೀವಿಬ್ರೇ ಇದ್ದ ಜೊತೆಗಿರ್ತೀರಾ?
ಈಗ ಅದನ್ನೆಲ್ಲ ನಿಮಗೆ ಹೇಳ್ತಾರೆ ಈಗ ಅವರು.
ನಾನು ಪರ್ಸನಲ್ ವಾಸು ಮಾಮನ ಮನೆಗೆ ಬಂದರೆ ತುಂಬ ಖುಷಿ ಆಗುತ್ತೆ. ಯಾಕೆ ಸುತ್ತಮುತ್ತಲು ಒಳ್ಳೆ ಗ್ರೀನರಿ ಮತ್ತು ಒಳ್ಳೆ ವಾತಾವರಣ, ಪ್ರಶಾಂತವಾದ ವಾತಾವರಣ. ತುಂಬ ನಾವು ಬೇಜಾರಾಗಿದ್ದಾಗ, ಖುಷಿಯಾಗಿದ್ದಾಗ ಇಲ್ಲೇನಾದರೂ ಬಂದು ಕೂತ್ಕೊಂಡ್ರೆ ಅಷ್ಟು ಖುಷಿ ಆಗುತ್ತೆ. ನನಗಂತೂ ಈ ರೀತಿ ಹಳ್ಳಿ ವಾತಾವರಣ ಅಂದರೆ ತುಂಬ ಇಷ್ಟ. ಒಂಥರ ನಮ್ಮ ಅಜ್ಜಿ ಮನೆಗಾದರೂ ಅಷ್ಟೇ ಹೋದರೆ ಬರೋಕ್ಕೆ ಮನಸ್ಸಾಗಲ್ಲ. ಇಲ್ಲೂ ಅಷ್ಟೇ ಅಷ್ಟು ಖುಷಿಗೆ ಒಂಥರ ಮನಸ್ಸಿಗೆ ಖುಷಿ ಆಗುತ್ತೆ. ಪೇಟೆಯಲ್ಲಿ ಆ ವೆಹಿಕಲ್ ಸೌಂಡು ತುಂಬ ಡಿಸ್ಟರ್ಬೆನ್ಸ್, ಎಷ್ಟೊತ್ತಿಗೂ ನಮ್ಮ ಮನಸ್ಸು ಕೂಲಾಗಿ ಇಟ್ಕೊಳ್ಳೋಕ್ಕೆ ಆಗಲ್ಲ. ಇಲ್ಲಿ ಒಂದು ನೋಡಿ ಕಟ್ಟೆ ಮೇಲೆ ಕೂತ್ರೆ ಸಾಕು, ಅಷ್ಟು ಮನಸ್ಸಿಗೆ ಖುಷಿ ಅನಿಸುತ್ತೆ. ಆದರೆ ತುಂಬ ಚೆನ್ನಾಗಿದೆ ವಾತಾವರಣ ಮಾತ್ರ. ಇಲ್ಲೇ ಇರೋಣ ಅಂತ ಅಷ್ಟು ಅನ್ನಿಸ್ತಾ ಇತ್ತು ನನಗೇನಾದರೂ. ನನ್ನ ಟೈಲರಿಂಗ್ ಕೆಲಸ ಎಷ್ಟು ಬ್ಯುಸಿ ಇಲ್ಲ ಅಂದರೆ ನಾನು ನಿಜವಾಗ್ಲೂ ಹೋಗಿ ಒಂದೆರಡು ದಿನ ಇದ್ದುಬಿಡ್ತಿದ್ದೆ, ಅಷ್ಟು ಖುಷಿ ಆಗ್ತಾಯಿತ್ತು. ಅಷ್ಟು ಪ್ರಶಾಂತವಾದ ವಾತಾವರಣ ಅಂದರೆ ಮನಸ್ಸಿಗೆ ಅಷ್ಟೇ ನೆಮ್ಮದಿ ಆಗುತ್ತೆ. ಈ
ಕೊಡ, ನೀ ಕೊಡು ಕೈಯಲ್ಲಿ. ಹಾ, ಅಲ್ಲಿ ಅಲ್ಲಿ ನೋಡು, ಅಲ್ಲಿ ಅಲ್ಲಿ ನೋಡು.
ಆ ತಾಳುಂಡು.
ಜೈ ಹನುಮಾನ್.
ಸ್ವಲ್ಪ ಕೆಳಗೆ ಕಟ್ ಮಾಡಿ.
ಆಯ್ತು. ನನ್ನ ಮಕ್ಕಳು ಅಷ್ಟೇ, ಒಂದು ವಿಡಿಯೋಕ್ಕೂ ಬರಲ್ಲ, ಒಂದು ಚೂರು ಬರಲ್ಲ. ನಮ್ಮ ಮನೆಯವರು ನಾನು ಈ ಒಂದು ವಿಡಿಯೋ ತೋರಿಸಿದ್ನಲ್ಲ. ಮಾಮನ ಮನೇಲಿ ಪಪ್ಪಾಯ ಹಣ್ಣು ಕೊಟ್ಟರು, ಹಾಗೆ ಸಾವಿಗೆ ಪಾಯಸ ಕೊಟ್ಟರು, ಹಾಗೆ ಬಾಳೆಹಣ್ಣು ಕೊಟ್ಟರು. ಇದನ್ನೆಲ್ಲ ತಗೊಂಡು ನಾವು ಹೊರಟಿದ್ದು ಆನಂದಪುರಕ್ಕೆ. ಯಾಕಂದರೆ ನನಗೆ ಸ್ವಲ್ಪ ಧರ್ಮಸ್ಥಳ ಸಂಘದ ಮೀಟಿಂಗಿಗೆ ಅಟೆಂಡ್ ಆಗಬೇಕಿತ್ತು. ತುಂಬ ಚೆನ್ನಾಗಿತ್ತು. ಆವಾಗವಾಗ ಫ್ಯಾಮಿಲಿ ಜೊತೆ ಎಲ್ಲ ಸೇರಿಬಿಟ್ಟು ಒಂಥರ ಮಾತುಕತೆ ಖುಷಿ ಪಟ್ಟರೆ ಎಷ್ಟೊಂದು ಚೆನ್ನಾಗಿರುತ್ತೆ. ಎಷ್ಟೇ ಕೆಲಸ ಇದ್ದರೂ ನಾವು ಆವಾಗವಾಗ ಫ್ಯಾಮಿಲಿಗೆ ಒಂದು ಸ್ವಲ್ಪನಾದರೂ ಟೈಮ್ ಕೊಡ್ತಾ ಇರಬೇಕು. ನನಗಂತೂ ಫ್ಯಾಮಿಲಿ ಜೊತೆಗೆ ಮಾತಾಡೋದಕ್ಕೆ ತುಂಬಾ ಇಷ್ಟ ಆಗುತ್ತೆ. ಯಾಕಂದರೆ ನಿಮಗೆ ಮನ್ಸು ಮನೇಲೇ ಇದ್ದುಬಿಟ್ಟು ಎಷ್ಟೊತ್ತಿಗೂ ಅದೇ ಟೆನ್ಷನ್ನು ಅದೇ ಕಮಿಟ್ಮೆಂಟು ಅಂತ ಇರೋದಕ್ಕಿಂತ ಆವಾಗವಾಗ ಏನಾದರೂ ಫಂಕ್ಷನ್ ಅಂತ ಸೇರಿಬಿಟ್ಟು ನಾವು ಎಲ್ಲರ ಜೊತೆಗೆ ನಗಾಡಿ ಮಾತಾಡಿದ್ರೆ ಎಷ್ಟೋ ಟೆನ್ಷನ್ ಫ್ರೀ ಆಗಿರ್ತೀವಲ್ವಾ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Okay, bye.